Hello ಮಕ್ಕಳೇ, ಎಲ್ರಿಗೂ ವ್ಯಾಸ ಸ್ಕೂಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಮಕ್ಕಳೇ, ಈ ಹಿಂದೆ ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ನವೋದಯ ನವೋದಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೆವು. ಸೊ ಅದೇ ರೀತಿಯಾಗಿ ಇವಾಗ ಏನಪ್ಪ ಅಂತ ಹೇಳಿದರೆ, ನವೋದಯದಲ್ಲಿ ನಡೆದಂಥ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ಇಂದು ನಾವು ಬಿಡಿಸೋಣ ಮಕ್ಕಳೇ. ಸೊ ಹಾಗಾದರೆ ಫಸ್ಟ್ ನಮಗೆ ಗೊತ್ತಿರೋ ಪ್ರಕಾರ ಏನಪ್ಪ ಅಂತ ಹೇಳಿದರೆ, ಮಾನಸಿಕ ಸಾಮರ್ಥ್ಯ ಅಥವಾ ಬುದ್ಧಿ ಸಾಮರ್ಥ್ಯ ಪರೀಕ್ಷೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ನವೋದಯದಲ್ಲಿ ಮೊದಲ ಭಾಗದಲ್ಲಿರುತ್ತವೆ. ಸೊ ಈ ಒಂದು ಭಾಗದಲ್ಲಿ ಫಸ್ಟ್ ಪಾರ್ಟ್ ಯಾವುದಿದೆ ಅಂತ ಹೇಳಿದರೆ, ಈ ಚಿತ್ರವನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತೈತಿ ಇದು ಯಾವ ಪಾರ್ಟಪ್ಪ ಅಂತ ಹೇಳಿದರೆ ಮಿರರ್ ಇಮೇಜ್ ಅಂತ, ಅಥವಾ ನಾವು ಏನಂತ ಕರಿತೀವಿ, ಕನ್ನಡಿಯ ಪ್ರತಿಬಿಂಬ ಅಂತ ಕರಿತೀವಿ ಮಕ್ಕಳೇ. ಸೊ ಹಾಗಾದರೆ ಇಲ್ಲಿ ಕನ್ನಡಿಯನ್ನು ಯಾವ ರೀತಿ ಇಲ್ಲಿ ಏನು ಇಟ್ ಈ ಒಂದು ಗಿ ಚಿತ್ರವನ್ನು ಕೊಟ್ಟಿದ್ದಾರಲ್ಲ, ಈ ಕಡೆಗೆ ಏನಿರುತ್ತಪ್ಪ ಅಂತ ಹೇಳಿದರೆ ಕನ್ನಡಿ ಇರುತ್ತೆ ಅಂತ ಅರ್ಥ, ಓಕೆನಾ. ಸೊ ಈ ಕನ್ನಡಿಯನ್ನು ಈ ಕಡೆ ಇಟ್ಟಾಗ ಇಲ್ಲಿರುವಂಥ ಈ ಚಿತ್ರ ಯಾವ ರೀತಿಯಾಗಿ ಇಲ್ಲಿ ಈ ಕಡೆ ಕಾಣಿಸುತ್ತೆ ಅಂತೇಳಿ ನೀವು ಹೇಳಬೇಕು, ಓಕೆನಾ. ಸೊ ಹಾಗಾದರೆ ಇಲ್ಲೇನಿದೆ, ಇಲ್ಲಿ ಫಸ್ಟು ಚೌಕ ಐತಿ, ಹೌದಾ? ಅದೇ ರೀತಿಯಾಗಿ ಇಲ್ಲೂ ಕೂಡ ಏನು ಬರುತ್ತೆ, ಚೌಕ ಬರುತ್ತೆ. ಆನಂತರ ಈ ಕಡೆಗೆ ತ್ರಿಭುಜ ಬರುತ್ತೆ. ಇದು ಹೀಗಾಗುತ್ತೆ ಮಕ್ಕಳೇ. ಸೊ ಯಾಕಂದರೆ ಯಾಕಂದರೆ ಈ ಥರ ಇರುವಂಥ ಆಪ್ಷನ್ ಯಾವುದಿದೆ ನೋಡಿ, ಎ ಆಪ್ಷನ್ ಇರೋದಿಲ್ಲ, ಬಿ ಆಗೋದಿಲ್ಲ. ಫಸ್ಟಿಗೆ ತ್ರಿಭುಜ ಐತಿ, ಫಸ್ಟಿಗೆ ಚೌಕ ಬರಬೇಕಾಗಿತ್ತು ನಮಗೆ. ಅದೇ ರೀತಿಯಾಗಿ ಸಿ ಮತ್ತು ಡಿ, ಸಿ ಮತ್ತು ಡಿ ಎರಡು ಸಿಮಿಲರ್ ಒಂದೇ ಥರ ಇದ್ದರೂ ಸಹಿತ ಇಲ್ಲಿ ತ್ರಿಭುಜ ಒಂದು ಸ್ವಲ್ಪ ಚಿಕ್ಕದಿದೆ ಮತ್ತು ಸೆಂಟ್ರಲ್ಲಿ ಬಂದಿದೆ. ಸೊ ಇಲ್ಲಿ ತ್ರಿಭುಜ ಅಷ್ಟು ಚಿಕ್ಕದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮದು ಫಸ್ಟ್ ಕ್ವಶನ್ ಯಾವ್ದು ಸರಿಯಾಗುತ್ತಪ್ಪ ಅಂತ ಹೇಳಿದರೆ option C is the right answer. Okay ನಮ್ಮ ಮಕ್ಕಳೇ. ಸೊ ಎಲ್ಲ ಭಾಳಷ್ಟು ಈಸಿಯಾದ ಪ್ರಶ್ನೆಗಳಿದ್ದಾವೆ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ಇಲ್ಲೂ ಕೂಡ ಏನಪ್ಪ ಅಂತ ಹೇಳಿದರೆ, ಮೊದಲಿಗೆ ಇಲ್ಲಿ ಡಿ ಇದೆ. ಈ ಡಿ ಏನಾಗಿರ್ಬೇಕು ಅಂತ ಹೇಳಿದರೆ ಈ ರೀತಿಯಾಗಿ ಉಲ್ಟಾ ಹಿಂಗೆ ಈ ರೀತಿ ಬಂದಿರಬೇಕು. ನೆಕ್ಸ್ಟ್ ಮತ್ತೆ ಎನ್ ಕೂಡ ಹೆಂಗೆ ಬರ್ಬೇಕಂತ ಹೇಳಿದರೆ ಇದು ಈ ರೀತಿಯಾಗಿ ಬಂದಿರಬೇಕು. ಸೊ ಹಾಗಾದ್ರೆ ಇಲ್ಲಿ ಈ ರೀತಿಯಾಗಿ ಡಿ ಉಲ್ಟಾ ಆಗಿರಬೇಕು, ಎನ್ ಮತ್ತು ಇ ಮತ್ತು ಬಿ ಯಾವುದು ಉಲ್ಟಾ ಯಾವುದು ಸರಿಯಾಗುತ್ತಪ್ಪ ಕನ್ನಡಿ ಪ್ರತಿಬಿಂಬ ಅಂತ ಹೇಳಿದರೆ, so A option is our right answer. ಮತ್ತು ಇನ್ನುಳಿದದ್ದು ಯಾವುದಾಗ ಆಗೋದಿಲ್ಲ. ಎರಡನೇ ಕ್ವಶನ್ಗೆ ಎ ಆಪ್ಷನ್ ಇದು ಸರಿಯಾಗಿರುತ್ತೆ. ಓಕೆ ನಮ್ಮ ಕಡೆ. ಸೊ ಹಾಗಾದರೆ ಮೂರನೇ ಕ್ವಶನ್ಗೆ ಆನ್ಸರ್ ನೋಡ್ರಿ ಯಾವುದಾಗುತ್ತೆ. ಇದು ಕೂಡ ಬಹಳಷ್ಟು ಸುಲಭವಾಗಿದೆ. ಇದಕ್ಕೆ ಯಾವ್ದು ಸರಿಯಾಗುತ್ತೆ ನೋಡ್ರಿ. ಇದು ತ್ರಿಭುಜ ಇದ್ದದ್ದು ಹಿಂಗೆ ಇರ್ತೈತಿ, ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ಈ ತ್ರಿಭುಜ ಈ ರೀತಿ ಬರುತ್ತೆ. ನೆಕ್ಸ್ಟು ಇದು ಈಗ ಹಾಗಾದರೆ ಇದಕ್ಕೆ ಆನ್ಸರ್ ಯಾವುದಾಗುತ್ತಪ್ಪ ಅಂತ ಹೇಳಿದರೆ ಮೂರನೇ ಪ್ರಶ್ನೆಗೆ D option is our right answer ಆಗಿರುತ್ತೆ ಮಕ್ಕಳೇ. ಓಕೆನಾ. ಸೊ ನೋಡ್ರಿ ನೀವೆಲ್ಲ ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ನೋಡ್ರಿ ಏನಾಗುತ್ತೆ, ಇಲ್ಲಿ ಸೊನ್ನೆ ಬರುತ್ತೆ, ನೆಕ್ಸ್ಟ್ ಇಲ್ಲಿ ಇಂಟು ಮಾರ್ಕ್ ಇದೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ನಾಲ್ಕನೇ ಇದಕ್ಕೆ A option is the right answer. Okay ನಮ್ಮ ಮಕ್ಕಳೇ. ಸೊ ಹಾಗಾದರೆ ಈಗ ಫಸ್ಟ್ ಸೀರಿ ಇದು ಒಂದು ವಿಭಾಗದಲ್ಲಿ ಮೊದಲನೇ ವಿಭಾಗ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂಥ ಮೊದಲ ಹತ್ತು, ಟೋಟಲಿ ಹತ್ತು ವಿಭಾಗಗಳಿರುತ್ತವೆ. ಅದರಲ್ಲಿ ಫಸ್ಟ್ ಮೊದಲ ವಿಭಾಗದಲ್ಲಿ ಸಾರಿ ಹತ್ತು ವಿಭಾಗದಲ್ಲಿ ಮೊದಲ ವಿಭಾಗವನ್ನು ನಾವು ಮುಗಿಸಿದ್ದೇವೆ. ಸೊ ಅದೇ ರೀತಿಯಾಗಿ ಈಗ ಎರಡನೇ ವಿಭಾಗ ನೋಡೋಣ. ಸೊ ಇದು ಏನಪ್ಪ ಅಂತ ಹೇಳಿದರೆ ಎರಡನೇ ವಿಭಾಗ ಗುಂಪಿಗೆ ಸೇರದ ಚಿತ್ರವನ್ನು ತೆಗಿಬೇಕು ಮಕ್ಕಳೇ. ಸೊ ಹಾಗಾದರೆ ಇಲ್ಲಿ ಗುಂಪಿಗೆ ಸೇರದ ಚಿತ್ರ ಯಾವುದು ಅಂತೇಳಿ ಗಮನಿಸಿರಿ. ಐದನೇದಲ್ಲಿ ನೋಡ್ರಿ, ಇವೆಲ್ಲ ಪಿ ಕ್ಯೂ ಆರ್ ಎಸ್ ಇದು ಕೂಡ ಕ್ಲಾಕ್ ವೈಸ್ ಹೋಗುತ್ತೆ. ಇದೇ ರೀತಿಯಾಗಿ ಇಲ್ಲೂ ಕೂಡ ಹಾಂ ಇದು ಪಿ ಕ್ಯೂ ಆರ್ ಎಸ್ ಇದು ಉಲ್ಟಾ ಹೊಂಟಿದೆ ಇದು. ಅದೇ ರೀತಿಯಾಗಿ ಇಲ್ಲಿ ಇಲ್ಲಿ ಪಿ ಕ್ಯೂ ಆರ್ ಎಸ್ ಇದು ಕೂಡ ಆ್ಯಂಟಿ ಕ್ಲಾಕ್ ವೈಸ್ ಹೊಂಟಿದೆ. ಸೊ ಅದೇ ರೀತಿಯಾಗಿ ಪಿ ಕ್ಯೂ ಆರ್ ಎಸ್ ಎಲ್ಲವೂ ಈ ರೀತಿಯಾಗಿ ಉಲ್ಟಾ ಹೊಂಟಿದಾವು. ಬಟ್ ಸರಿಯಾಗಿ ಕ್ಲಾಕ್ ವೈಸ್ ಹೊಂಟು ಹೋಗ್ತಿರೋದು ಯಾವುದಪ್ಪ ಅಂತ ಹೇಳಿದರೆ ಎ ಆಪ್ಷನ್ ಮಾತ್ರ ಹೋಗುತ್ತೆ. ಸೊ ಅದಕ್ಕೋಸ್ಕರ ಯಾವ ಸರಿಯಾಗುತ್ತಪ್ಪ ಅಂತ ಹೇಳಿದರೆ ನಮ್ಮ ಉತ್ತರ A option is the right answer ಆಗಿರುತ್ತೆ ಮಕ್ಕಳೇ. ಓಕೆನಾ ಮಕ್ಕಳೇ? ಸೊ ಹಾಗಾದರೆ ಈಗ ಆರನೇ ಪ್ರಶ್ನೆಗೆ ಉತ್ತರ ನೋಡೋಣ. ಆರನೇ ಪ್ರಶ್ನೆಗೆ ಏನಿರುತ್ತೆ ಉತ್ತರ? ಯಾವುದು ಸರಿಯಲ್ಲ ನೋಡ್ರಿ. ಇಲ್ಲೇನಪ್ಪ ಅಂತ ಹೇಳಿದರೆ ಮೊದಲಿಗೆ ಇಲ್ಲಿ ಮೂರು ಸೊನ್ನೆ, ಇಲ್ಲಿ ಮೂರು ಸೊನ್ನೆ ಇದಾವು. ಅದೇ ರೀತಿಯಾಗಿ ಇಲ್ಲಿ ಇಂಟು ಮಾರ್ಕ್ ನಾಲ್ಕು ಇದಾವು, ಇಲ್ಲಿ ಕೂಡ ಇಂಟು ಮಾರ್ಕ್ ನಾಲ್ಕು ಇದಾವೆ. ಇಲ್ಲಿ ಪ್ಲಸ್ ಮಾರ್ಕ್ ನಾಲ್ಕು ಇದಾವೆ, ಪ್ಲಸ್ ಮಾರ್ಕ್ ಮೂರು ಇದಾವೆ, ಇಲ್ಲಿ ಎರಡು ಪ್ಲಸ್ ಮಾರ್ಕ್ ಇದೆ. ಓಕೆ, ಇದರಿಂದ ನಿಮಗೆ ಡಿಫ್ರೆನ್ಸ್ ಏನು ಗೊತ್ತಾಯ್ತು ಹೇಳಿ ನೋಡೋಣ. ಹಾಗಾದರೆ ಡಿಫ್ರೆನ್ಸ್ ಏನು ಗೊತ್ತಾಯ್ತಪ್ಪ ಅಂತ ಹೇಳಿದರೆ ಹಾಂ C option is our answer. ಯಾಕೆ ಸರ್ ಸಿ ಆಪ್ಷನ್ ಅಂತ ಹೇಳಿದರೆ ಇಲ್ಲಿ ಮೂರು ಏನಿದಾವೆ ಪ್ಲಸ್ ಮಾರ್ಕ್ ಇದಾವೆ, ಇಲ್ಲಿ ನಾಲ್ಕು ಪ್ಲಸ್ ಮಾರ್ಕ್ ಇದ್ದಾವೆ. ಅದಕ್ಕೋಸ್ಕರ ಯಾವ್ದು ಸರಿಯಾಗುತ್ತಪ್ಪ ಅಂತ ಹೇಳಿದರೆ C option is our right answer ಆಗಿರುತ್ತೆ ಮಕ್ಕಳೇ. ಓಕೆನಾ? ಸೊ ಅದೇ ರೀತಿಯಾಗಿ ಇವಾಗ ಏನಪ್ಪ ಅಂತ ಹೇಳಿದರೆ ಏಳನೇ question T I C T I C C T I T E C I T C. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಹೇಳ್ರಿ. ಸೊ ಇದಕ್ಕೆ ಯಾವುದಾಗುತ್ತಪ್ಪ ಅಂತ ಹೇಳಿದರೆ ಸಿ ಆಪ್ಷನ್. ಯಾಕಪ್ಪ ಅಂತ ಹೇಳಿದರೆ ಇಲ್ಲಿ ಇ ಎಕ್ಸ್ಟ್ರಾ ಬಂದಿದೆ. ಓಕೆನಾ? ಇಲ್ಲೆಲ್ಲವೂ ಕೂಡ ಟಿ ಐ ಸಿ ಎನ್ ಇವೇ ಇದೇ ಅಕ್ಷರಗಳು ಮತ್ತೆ ಇಲ್ಲಿ ಕೂಡ ರಿಪೀಟ್ ಆಗಿದ್ದಾವೆ, ಇಲ್ಲಿ ಬಿನಲ್ಲೂ ರಿಪೀಟ್ ಆಗಿದ್ದಾವೆ, ಅದೇ ರೀತಿಯಾಗಿ ಡಿನಲ್ಲೂ ರಿಪೀಟ್ ಆಗಿದೆ. ಬಟ್ ಸಿನಲ್ಲಿ ಏನಾಗಿದೆ ಅಂತ ಹೇಳಿದರೆ ಟಿ ಇ ಸಿ ಅಂದರೆ ಇ ಎಕ್ಸ್ಟ್ರಾ ಬಂದಿದೆ ಇಲ್ಲಿ, ಅದಕ್ಕೋಸ್ಕರ C option is our answer. ಏಳನೇ ಪ್ರಶ್ನೆಗೆ ಸಿ ಆಪ್ಷನ್ ರೈಟ್ ಆಗುತ್ತೆ ಮಕ್ಕಳೇ. ಓಕೆನಾ? ಸೊ ಅದೇ ರೀತಿಯಾಗಿ ಇವಾಗ ಎಂಟನೇ ಪ್ರಶ್ನೆ ನೋಡ್ರಿ. ಇದು ಏನಪ್ಪ ಅಂದರೆ ತ್ರಿಭುಜ, ಇಲ್ಲೂ ತ್ರಿಭುಜ ಐತಿ, ಇಲ್ಲೂ ತ್ರಿಭುಜ ಇದೆ, ಹಾಂ ಇಲ್ಲೂ ತ್ರಿಭುಜ ಇದೆ. ಸೊ ಓಕೆ, ನೋಡ್ರಿ ಇಲ್ಲೆಲ್ಲ ತ್ರಿಭುಜಗಳು ಯಾವ ರೀತಿಯಾಗಿದಾವಪ್ಪ ಅಂತ ಹೇಳಿದರೆ ತ್ರಿಭುಜದ ಮೂತಿ ಹೊ ಒಳಭಾಗಕ್ಕೆ ಚಾಚ್ಕೊಂಡೈತಿ, ಹೌದಾ? ಇದು ಕೂಡ ಒಳಭಾಗಕ್ಕೆ ಚಾಚ್ಕೊಂಡಿದೆ, ಬಟ್ ಇಲ್ಲಿ ಮಾತ್ರ ಹೊರಭಾಗಕ್ಕೆ ಕೋನಕ್ಕೆ ಇದಕ್ಕೆ ನಿರ್ಮಾಣ ಆಗೈತೆ ನೋಡ್ರಿ, ಹೌದಾ? ಹೌದಾ? ತ್ರಿಭುಜದ ಮೂತಿ ಹೊರಭಾಗಕ್ಕೆ ಚಾಚಿಕೊಂಡಿದೆ, ಅದಕ್ಕೋಸ್ಕರ D option is our answer. Okay ನಮ್ಮ ಕಡೆ. ಸೊ ಎಂಟು ಕ್ವಶನ್ ಆಯಿತು. ಸೊ ಹಾಗಾದರೆ ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ. ಈ ಒಂಬತ್ತನೇ ಪ್ರಶ್ನೆ ಏನು ಹೇಳ್ತಪ್ಪ ಅಂದರೆ ಸೀರೀಸ್ ಕ್ವಶನ್, ಇದು ಸರಣಿ ಪ್ರಶ್ನೆ. ಅಂದರೆ ಸರಣಿ ಅಂದರೆ ನೋಡ್ರಿ ಇಲ್ಲಿ ಫಸ್ಟಿಗೆ ಒಂದು ಯಾರೋ ಮಾರ್ಕ್ ಇದೆ, ಆನಂತರ ಎರಡನೇ ಚಿತ್ರದಲ್ಲಿ ಎರಡು ಯಾರೋ ಮಾರ್ಕ್ ಬಂದಿದೆ, ಒಂದು ಯಾರೋ ಮಾರ್ಕ್ ಬಂತು, ಇನ್ನೊಂದು ಅದೇ ರೀತಿಯಾಗಿ ಇಂತಹ ಗೆರೆ ಇರುವಂಥದ್ದು ಬಂತು. ನೆಕ್ಸ್ಟ್ ಮತ್ತೆ ಯಾರೋ ಮಾರ್ಕು, ಮತ್ತೆ ಒಂದು ಗೆರೆ, ಮತ್ತು ಈ ರೀತಿಯಾಗಿ ಉಲ್ಟಾ ಯಾರೋ ಮಾರ್ಕ್ ಬಂತು. ನೆಕ್ಸ್ಟ್ ಏನು ಬರ್ಬೇಕು ಹೇಳ್ರಿ? ನೆಕ್ಸ್ಟ್ ಏನು ಬರ್ಬೇಕಂದ್ರೆ ಈ ರೀತಿಯಂಥ ಚಿತ್ರ ಬರಬೇಕು ಲಾಸ್ಟಿಗೆ. ಲಾಸ್ಟಿಗೆ ಈ ರೀತಿಯಾದಂಥ ಚಿತ್ರ ಯಾವುದೈತಿ ಇಲ್ಲಿ? ಹಾಗಾದರೆ ಒಂಬತ್ತನೇ question. Okay, so B option is our right answer. ಫಸ್ಟಿಗೆ ಏನಿರುತ್ತೆ, ಇದೇ ರೀತಿಯಾಗಿ ಯಾರೋ ಮಾರ್ಕ್ ಬರುತ್ತೆ. ನೆಕ್ಸ್ಟ್ ಮತ್ತೆ ಕೆಳಗಡೆ ಬಂತು, ಮತ್ತೆ ಕೆಳಗಡೆ ಒಂದು ಯಾರೋ ಮಾರ್ಕ್ ಬಂತು, ಮೇಲ್ಗಡೆ ಏನಾಗುತ್ತೆ ಈ ರೀತಿಯಾದಂಥ ಗೆರೆ ಹೋಗುತ್ತೆ. ಓಕೆನಾ? ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತಪ್ಪ ಅಂತ ಹೇಳಿದರೆ ಬಿ ಆಪ್ಷನ್. ಓಕೆನಾ? Series question. So next question ಯಾವುದಾಗುತ್ತೆ ನೋಡಿರಿ, ಆನ್ಸರ್ ಯಾವುದಾಗುತ್ತೆ? ಹತ್ತನೇ ಪ್ರಶ್ನೆ. ಇದು ಕೂಡ ಭಾಳ ಸುಲಭವಾದ ಪ್ರಶ್ನೆ ಆಗಿದೆ. ಇದು ಕಂಪ್ಲೀಟಾಗಿ ಏನಾಗಬೇಕಂದ್ರೆ ಇಲ್ಲಿ ನೆಕ್ಸ್ಟು ಈ ಪಾರ್ಟ್ ಕಂಪ್ಲೀಟ್ ಆಗಬೇಕಾಗೈತಿ. ಯಾವುದಿದು? ಈ ಪಾರ್ಟ್, ಈ ಪಾರ್ಟ್ ಹೀಗೆ ಬಂದು ಸೊ ಇಲ್ಲಿ ಹಾಂ ಈ ರೀತಿಯಾಗಿ ಗೆರೆ ಎಳಿಬೇಕಷ್ಟೇ. ಇದಕ್ಕೆ ಈ ರೀತಿಯಾಗಿ ಗೆರೆ ಎಳೆದಂಥ ಆನ್ಸರ್ ಹತ್ತನೇ ಕ್ವಶನ್ಗೆ ಯಾವುದಾಗುತ್ತೆ ಹೇಳ್ರಿ ನೋಡೋಣ ಹಾಗಾದರೆ. ಸೊ ಈ ರೀತಿಯಾಗಿ ಬಂದದ್ದು ಯಾವುದಪ್ಪ ಅಂದರೆ B option is our right answer ಆಗಿರುತ್ತೆ ಮಕ್ಕಳೇ. ಓಕೆನಾ? ಸೊ ಭಾಳ ಸುಲಭವಾದ ಪ್ರಶ್ನೆಗಳಿವೆಲ್ಲ ಕೂಡ ನೀವು ಬ ಭಾಳಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಿ. ಓಕೆ, ಸೊ ಹಾಗಾದರೆ ಈಗ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ನೋಡಿರಿ. ಹನ್ನೊಂದನೇ ಕ್ವಶನ್ಗೆ ಆನ್ಸರ್ ಯಾವುದಾಗುತ್ತೆ ಅಂಥೇಳಿ. ಹನ್ನೊಂದನೇ ಕ್ವಶನ್. ಸೊ ಇಲ್ಲಿ ಯಾವುದು ನಿಮ್ಮ ಸೀರೀಸ್ ಏನಾಗಿದೆ ಇಲ್ಲಿ ಫಸ್ಟಿಗೆ ಈ ರೀತಿ ಇದೆ. ನೆಕ್ಸ್ಟು ಇದರ ಉಲ್ಟಾ ಇದು ಇದು ಹೀಗಿದ್ದದ್ದು ಹೀಗಿದ್ದನ್ನು ಹೀಗೆ ಮಾಡಿದ್ದಾರೆ ಅವರು, ಹೌದಾ? ಇಲ್ಲಿದ್ದಂಥ ಈ ಮಾರ್ಕ್ ಮೇಲ್ಗಡೆ ಬಂದಿದೆ, ಇಲ್ಲಿದ್ದಂಥ ಮಾರ್ಕು ನೋಡಿರಿ ಇಲ್ಲಿ ಬಂದೈತೆ, ಹೌದಾ? ಸೊ ಹಂಗಂದ್ರೆ ಇಲ್ಲಿದ್ದಂಥ ಮಾರ್ಕ್ ಎಲ್ಲಿಗೆ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ಬೇಕು, ಹಿಂಗೆ ಆಗ್ಬೇಕಿದೆ. ಇವಾಗ ಈ ಮಾರ್ಕ್ ಕೆಳಗಡೆ ಬರ್ಬೇಕು, ಕೆಳಗಡೆ ಬಂದದ್ದು ಎಲ್ಲೈತೆ ನೋಡ್ರಿ. ಓಕೆ ಮಕ್ಕಳೇ, ಹನ್ನೊಂದನೇದಕ್ಕೆ ಯಾವ್ದಾಗುತ್ತೆ ಹೇಳ್ರಿ? ಹಾಗಾದರೆ C option is our right answer. ಯಾಕಂದರೆ ಈ ಮಾರ್ಕ್ ಕೆಳಗಡೆ ಬರಬೇಕು, ಹಾಗೆ ಕೆಳಗಡೆ ಬಂದದ್ದು ಎಲ್ಲೈತೆ ಅಂತ ಹೇಳಿದ್ರೆ ಇಲ್ಲಿದೆ. ಓಕೆನಾ? ಸೊ ಅರ್ಥವಾಯ್ತಾ? ಓಕೆ ಮಕ್ಕಳೇ, ಹಾಗಾದರೆ ಈಗ ಹನ್ನೆರಡನೇ ಪ್ರಶ್ನೆ ನೋಡೋಣ. ಸೊ ಈ ಹನ್ನೆರಡನೇ ಪ್ರಶ್ನೆಯಲ್ಲಿ ಏನಿದೆಯಪ್ಪ ಅಂತ ಹೇಳಿದರೆ ನಿಮಗೆ ಈ ಒಂದು ನೋಡ್ರಿ ಸೆಂಟ್ರಿಗಿರುವಂಥದ್ದು ಇದೇನೈತಲ್ಲ, ಓಕೆ, ಈ ಕೊನೆಗಿರುವಂಥ ಒಂದು ಈ ಚಿತ್ರವನ್ನು ನೋಡ್ರಿ. ಈ ಚಿ ಸೆಂಟ್ರಿಗಿರೋ ಚಿತ್ರ ಬಿಟ್ಬಿಡ್ರಿ ಬೇಡ. ಈ ಕೊನೆಗಿರೋಂಥ ಚಿತ್ರ ಇಲ್ಲಿದೆ ಇದು. ಸೊ ಇದು ಎಲ್ಲಿ ಬಂದೈತಪ್ಪ ಅಂದರೆ ಸೆಕೆಂಡ್ ಪ್ಲೇಸಿಗೆ ಬಂದಿದೆ. ಓಕೆನಾ? ನೋಡ್ರೆ ಗಮನಿಸಿದ್ರಾ? ಸೊ ಗಮನ ಇಟ್ಟು ನೋಡಿ ಮಕ್ಕಳೇ. ಸೊ ಈ ಸೆಕೆಂಡ್ ಪ್ಲೇಸಲ್ಲಿ ಇದ್ದಂಥ ಚಿತ್ರ ಮತ್ತು ನೆಕ್ಸ್ಟ್ ಬಾಕ್ಸ್ನಲ್ಲಿ ಫಸ್ಟಿಗೆ ಬಂದಿದೆ. ಹಾಗಾದರೆ ಫಸ್ಟಿಗೆ ಇಲ್ಲಿ ಲಾಸ್ಟಿಗಿತ್ತು, ಸೆಕೆಂಡ್ ಬಂತು, ಫಸ್ಟ್ ಬಂತು. ನೆಕ್ಸ್ಟ್ ಹಾಗಾದರೆ ಎಲ್ಲಿ ಎಲ್ಲಿ ಹೋಗುತ್ತೆ ಹೇಳ್ರಿ ನೋಡೋಣ. ಹಾಗಾದರೆ ಇದು ನೆಕ್ಸ್ಟ್ ಹಾಗಾದರೆ ಎಲ್ಲಿ ಹೋಗುತ್ತಪ್ಪ ಅಂತ ಹೇಳಿದ್ರೆ ಇದು ಕೆಳಗಡೆಗೆ ಹೋಗುತ್ತೆ. ಓಕೆನಾ ಮಕ್ಕಳೇ? ಸೊ ಹಾಗಾದರೆ ಕೆಳಗಡೆಗೆ ಇರುವಂಥ ಚಿತ್ರ ಯಾವುದೈತಿ ಇಲ್ಲಿ? ಕೆಳಗಡೆಗೆ ಈ ರೀತಿಯಾದಂಥ ಚಿತ್ರ ಯಾವ್ದು ಯಾವ ಆಪ್ಷನಲ್ಲಿ ಹೇಳಿದೆ? A B C D. Okay, ಆಪ್ಷನಲ್ಲಿ ಎಲ್ಲಿದೆಪ್ಪ ಅಂತ ಹೇಳಿದರೆ ಬಿ ಆಪ್ಷನ್ ಇದೆ. ಸೊ ಅದಕ್ಕೋಸ್ಕರ B option is our right answer. ನೋಡ್ರಿ ಮಕ್ಕಳೇ, ಭಾಳಷ್ಟು ಸುಲಭವಾಗಿ ನೀವು ಬಿಡಿಸ್ಬೋದು, ಬಟ್ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಐತಿ ಇಲ್ಲಿ. ನೋಡಿರಿ, ಕನ್ಫ್ಯೂಸ್ ಆಗದಂಗೆ ನೀವು ಈಸಿಯಾಗಿ ಬಿಡಿಸ್ಬೋದು. ಓಕೆನಾ? ಸೊ ಹನ್ನೆರಡಕ್ಕೆ B option is our right answer. Okay ಮಕ್ಕಳೇ? ಸೊ ಹಾಗಾದರೆ ಮೂರನೇ ಭಾಗವನ್ನು ಮುಗಿಸಿದ್ದೇವೆ. ಸೊ ಇವಾಗ ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದರೆ ಭಾಗ ನಾಲ್ಕು. ಭಾಗ ನಾಲ್ಕರಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಸೊ ಹಾಗಾದರೆ ಭಾಗ ನಾಲ್ಕರಲ್ಲಿ ಏನಿರುತ್ತೆ? ಸೊ ಇವು ಎಂಥ ಆಕೃತಿಗಳಪ್ಪ ಅಂತ ಹೇಳಿದರೆ, ಸೊ ಇವನ್ನ ಆಕೃತಿಯನ್ನು ಪೂರ್ಣಗೊಳಿಸಿ, ಅಂದರೆ ಈ ಫಿಗರ್ ಕಂಪ್ಲೀಷನ್, ಅರ್ಧಂಬರ್ಧ ಫಿಗರ್ ಆಗಿರುತ್ತೆ, ಇದನ್ನ ಫಿಗರ್ ಕಂಪ್ಲೀಟ್ ಮಾಡ್ಬೇಕು. ಸೊ ನೋಡಿರಿ, ಈ ಫಿಗರ್ನ ಏನು ಮಾಡಿರಿ, ಹೀಗೆ ಕಂಪ್ಲೀಟ್ ಮಾಡೋಣ. ಈ ತಡಿ ಈ ರೀತಿಯಾಗಿ ಮಾಡ್ಬೇಕು, ಹೌದಾ? ಸಾರಿ, ಹಾಂ, ಈ ಗೆರೆ ಈ ಗೆರೆ ಎಳಿಬೇಕು, ಆನಂತರ ಈ ಗೆರೆ ಎಳಿಬೇಕು. ಸೊ ಹಾಗಂದ್ರೆ ಇಂಥ ಚಿತ್ರ ಎಲ್ಲಿದೆ ನೋಡಿ, ಇಂಥ ಚಿತ್ರ ಯಾವುದಪ್ಪ ಅಂದರೆ ಸಿ ಆಪ್ಷನ್. ಸೊ ಇನ್ನೊಂದು ಸ್ವಲ್ಪ ಬಿಟ್ಟೆ ನಾನಿಲ್ಲಿ, ಈ ರೀತಿಯಾಗಿ ಗೆರೆ ಎಳಿಬೇಕು, ಹೌದಾ? ಈ ರೀತಿಯಾಗಿ ಒಂದು ಬಂದಿದೆಯಲ್ಲ, ಇಲ್ಲೊಂದು ಬಂದೈತಲ್ಲ, ಅದಕ್ಕೋಸ್ಕರ ಇಲ್ಲಿ ಎಳೆದೆ. ಸೊ ಆಪ್ಷನ್ ಸಿ ಯಲ್ಲಿದೆ ಅದು, ಓಕೆನಾ? ಸೊ ಅದೇ ರೀತಿಯಾಗಿ ನೆಕ್ಸ್ಟು ಹದಿನಾಲ್ಕನೇ ಕ್ವಶನ್ಗೆ ಇದು ಭಾಳಷ್ಟು ಸುಲಭವಾಗಿದೆ. ಈ ರೀತಿಯಾಗಿ ಸರ್ಕಲನ್ನು ಕೂಡಿಸ್ಬಿಡ್ರಿ, ಆನಂತರ ಈ ರೀತಿಯಾಗಿ ಒಂದು ಗೆರೆ ಬರುತ್ತೆ. ನೆಕ್ಸ್ಟು ಇಲ್ಲಿದ್ದಾನೆ ಹೊರಟಿದೆ ಒಂದು ಗೆರೆ, ಈ ರೀತಿಯಾಗಿ ಹೋಗುತ್ತೆ. ನೆಕ್ಸ್ಟ್ ಮತ್ತೆ ಈ ರೀತಿಯಾಗಿ ಬರುತ್ತೆ, ನೆಕ್ಸ್ಟ್ ಈ ರೀತಿಯಾಗಿ ಆಗುತ್ತೆ. ಓಕೆ ಮಕ್ಕಳೇ, ಸೊ ಹಾಗಾದರೆ ಇಂತಹ ಹದಿನಾಲ್ಕನೇ ಪ್ರಶ್ನೆಗೆ, ಸೊ ಇದು ಯಾವುದಕ್ಕೆ ಸರಿಯಾಗುತ್ತಪ್ಪ? ಇಂಥ ಕ್ವಶನ್, ಇಂಥ ಒಂದು ಏನೈತಲ್ಲ, ಈ ರೀತಿಯಾದಂಥ ಚಿತ್ರ, ಈ ರೀತಿಯಾದಂಥ ಚಿತ್ರ ಎಲ್ಲಿದೆಪ್ಪ ಅಂತ ಹೇಳಿದ್ರೆ ಎಲ್ಲಿದೆ ನೋಡ್ರಿ, ಡಿ ಆಪ್ಷನಲ್ಲಿದೆ, ಹೌದಾ? ಸೊ ಡಿ ಆಪ್ಷನಲ್ಲಿ ಇರುತ್ತೆ ಇದು, ಸ್ವಲ್ಪ ಸರಿಯಾಗಿ ಗಮನಿಸ್ರಿ. D option is our right answer ಹದಿನಾಲ್ಕನೇ ಪ್ರಶ್ನೆಗೆ. ಅದೇ ರೀತಿಯಾಗಿ ಹದಿನೈದನೇ ಕ್ವಶನ್ ನೋಡ್ರಿ. ಹದಿನೈದನೇ ಕ್ವಶನ್ ಏನೈತಪ್ಪ, ಇಲ್ಲಿ ಫಸ್ಟಿಗೆ ಇಂಟು ಇದೆ, ಆಮೇಲೆ ಪ್ಲಸ್, ಆನಂತರ ಮೈನಸ್, ಆನಂತರ ಡಿವೈಡೆಡ್ ಬೈ, ಎಲ್ಲ ಕಡೆಯೂ ಅದೇ ಥರ ಇದೆ ನೋಡ್ರಿ, ಹೌದಾ? ಮೊದಲಿಗೆ ಇಂಟು, ಆಮೇಲೆ plus, minus, divide by, into ಪ. ಹಾಗಾದರೆ ಇದು ಸು ಗುರುತಿಸೋದು ಭಾಳಷ್ಟು ಸುಲಭ ಆಗಿಬಿಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಹೇಳ್ರಿ. ಇಲ್ಲಿ ಕೂಡ ಇಂಟು ಬರಬೇಕು, ಪ್ಲಸ್ ಬರಬೇಕು, minus. Okay, so option B is our answer. Okay ನಮ್ಮ ಕಡೆ. ಸೊ ಹಾಗಾದರೆ ಈಗ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ನೋಡ್ರಿ, ಸಿಕ್ಸ್ಟೀನ್ತ್ ಕ್ವಶನ್. ಇದು ಕೂಡ ಭಾಳಷ್ಟು ಸುಲಭವಾಗಿದೆ. ಈ ರೀತಿಯಾಗಿ ಆ್ಯಡ್ ಮಾಡೋದು, ಈ ಕಡೆ ಈ ರೀತಿಯಾಗಿ ಆ್ಯಡ್ ಮಾಡೋದು, ಇಲ್ಲಿ ಎರಡು ಸೊನ್ನೆ ಕೊಟ್ಟರೆ ಆಯಿತು. ಸೊ ಇಂಥದ್ದು ಎಲ್ಲೈತಪ್ಪ? ಓಕೆ, ಎಲ್ಲಿ ಅಂದರೆ ಹದಿನಾರಕ್ಕೆ B option is our right answer. Okay ನಮ್ಮ ಕಡೆ. ಸೊ ಹಾಗಾದ್ರೆ ಈಗ ನೆಕ್ಸ್ಟು ಹೋಲಿಕೆ ಪ್ರಶ್ನೆಗಳು, ಸಿಮಿಲರ್ ಫಿಗರ್ಸ್ ಅಂತ ಹೇಳಿದರೆ ಈ ಚಿತ್ರ ಯಾವ ಥರ ಇದೈತಲ್ಲ, ಇಂಥದ್ದೇ ಸೇಮ್ ಚಿತ್ರ ಈ ಒಂದು ನಾಲ್ಕು ಆಪ್ಷನ್ಸ್ಗಳಲ್ಲಿ ಹುಡುಕ್ರಿ, ಹೌದಾ? ಹುಡುಕ್ತೀರಾ ಹಾಗಾದರೆ? ಸೊ ಹುಡುಕ್ರಿ ನೋಡೋಣ. ಹದಿನೇಳಕ್ಕೆ ಆಪ್ಷನ್ ಯಾವ್ದು ಸರಿಯಾಗುತ್ತೆ ಹೇಳ್ರಿ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್, ಓಕೆನಾ? Plus minus minus plus. Okay, option C is the right option. So same ಇದೆ ನೋಡ್ರಿ, ಆ್ಯಸ್ it is ಇದೆ, ಓಕೆನಾ? ಹದಿನೇಳನೇದು. ನೆಕ್ಸ್ಟ್ ಹದಿನೆಂಟು, ಹದಿನೆಂಟು, ಹದಿನೆಂಟು. ಸೊ ಇಲ್ಲಿ ಈ ರೀತಿಯಾದಂಥ ಶೇಡ್ ರೌಂಡಾಗಿ ಶೇಡ್ ಮಾಡಿದ್ದಾರೆ, ಇಲ್ಲೂ ಶೇಡ್ ಮಾಡಿದ್ದಾರೆ. ಎ ಆಪ್ಷನ್ ಆಗಲ್ಲ, B. So D option is our right answer. Okay ನಮ್ಮ ಕಡೆ. ಸೊ ಈಸಿ ಆಗಿದೆ ಇದು ಕೂಡ. ಸೇಮ್ ಫಿಗರ್ ಯಾವುದಪ್ಪ ಅಂತ ಹೇಳಿದರೆ ಹದಿನೆಂಟಕ್ಕೆ ಡಿ ಇದೆ. ಹತ್ತೊಂಬತ್ತು ಸೇಮ್ ಫಿಗರ್, ಅಂಥದ್ದೇ ಸೇಮ್ ಫಿಗರ್ ಎಲ್ಲೈತೆ ಹುಡುಕ್ರಿ.
ಹುಡುಕ್ರಿ ನೋಡೋಣ. ಸೊ ಇದು ಕೂಡ ಭಾಳ ಸುಲಭವಾದಂಥ ಪ್ರಶ್ನೆ. ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ ಸಿ. ಓಕೆನಾ? ಹತ್ತೊಂಬತ್ತಕ್ಕೆ ಆನ್ಸರ್ ಯಾವುದಪ್ಪ ಅಂತಂದರೆ C option is our right answer. ಅದೇ ರೀತಿಯಾಗಿ ಇಪ್ಪತ್ತು ಇಲ್ಲೂ ಕೂಡ ಹಾಂ ಆಪ್ಷನ್ ಸಿನೇ ರೈಟ್ ಆಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಇಂಟು ಇದೆ ಅಲ್ಲ, ಅದೇ ರೀತಿ ಅದೇ ಪ್ಲೇಸಲ್ಲೇ ಇರಬೇಕು. ಇದು ಯಾವ ರೀತಿಯಾಗಿದೆ ಎಲ್ಲ ಚಿತ್ರ ಅದೇ ಥರ ಸೇಮ್ ಆ್ಯಸ್ it is ಇರಬೇಕು, ಹೌದಾ? ಇದು ಹೋಲಿಕೆಯ ಚಿತ್ರ ಅಂತ ಕರಿತೀವಿ ಇದನ್ನು. ಭಾಳಷ್ಟು ಸುಲಭವಾಗಿ ನೀವು ಈ ಒಂದು ಆಪ್ಷನ್ನ ಈ ಒಂದು ಚಿತ್ರವನ್ನು ಬಿಡಿಸ್ಬೋದು. ಓಕೆನಾ? ಸೊ ಹಾಗಾದರೆ ಪಾರ್ಟ್ ಫಿಫ್ತ್ ಪಾರ್ಟ್ ಮುಗಿಸಿದ್ವಿ, ಐದನೇ ಭಾಗವನ್ನು ಮುಗಿಸಿದ್ದೇವೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಯಾವುದಪ್ಪ ಅಂತ ಇವಾಗ ಆರನೇ ಭಾಗ. ಈ ಆರನೇ ಭಾಗ ಏನು ಹೇಳ್ತಪ್ಪ ಅಂತ ಹೇಳಿದರೆ ಸಂಬಂಧ ಸೂಚಕ. ಯಾವ ರೀತಿಯಾಗಿ ಸಂಬಂಧ ಸೂಚಕ ಅಂತ ಹೇಳಿದರೆ ಇಲ್ಲಿ ಇವೆರಡು ಒಂದು ಥರ ಸಂಬಂಧವನ್ನು ಹೊಂದಿರ್ತಾವಲ್ಲ, ಅದೇ ಸಂಬಂಧವನ್ನು ಈ ಎರಡು ಚಿತ್ರಗಳು ಹೊಂದಿರಬೇಕಾಗುತ್ತೆ. ಓಕೆನಾ? ಸೊ ಹಾಗಾದರೆ ಇಲ್ಲಿ ಫಸ್ಟ್ ಏನು ಸಂಬಂಧವನ್ನು ಹೊಂದೈತೆ ನೋಡ್ರಿ, ಇದು ಏನು ಸಂಬಂಧ ಹೊಂದೈತಿ ಈ ಚಿತ್ರ? ಇದು ಆ್ಯರೋ ಮಾರ್ಕ್ ಈ ರೀತಿ ಬಂದು ಇದು ಅಪೋಸಿಟ್ ಡೈರೆಕ್ಷನ್ ಹೋಗಿದೆ. ಓಕೆನಾ? ಸೊ ಇಲ್ಲಿದ್ದಂಥ ಕೆಳಗಿದ್ದಂಥ ಈ ಚತುರ್ಭುಜ ಮೇಲ್ಗಡೆ ಹೋಗೈತಿ, ಈ ಮೇಲಿದ್ದಂಥ ತ್ರಿಭುಜ ಕೆಳಗಡೆ ಬಂದಿದೆ. ಓಕೆನಾ? ಸೊ ಅದೇ ರೀತಿಯಾಗಿ ಇದು ಏನಾಗಬೇಕು, ಮೇಲ್ಗಡೆ ಹೋಗಬೇಕು, ಇದು ಏನಾಗಬೇಕು ಅಂತ ಹೇಳಿದರೆ ಕೆಳಗಡೆ ಬರಬೇಕು. ಓಕೆ, ಇಂಥ ಚಿತ್ರ ಎಲ್ಲೈತಿ ಇಲ್ಲಿ ಹುಡುಕ್ರಿ. ಇಂಥ ಚಿತ್ರ ಎಲ್ಲಿದೆ ಅಂದರೆ ಸಿನಲ್ಲಿದೆ, ಡಿನಲ್ಲಿ ಇದೆ. ಬಟ್ ಇದಕ್ಕೆ ಆಪ್ಷನ್ ಸರಿ ಯಾವ್ದು ಯಾವುದಾಗುತ್ತಪ್ಪ ಅಂತ ಹೇಳಿದರೆ ಡಿ ಆಗೋದಿಲ್ಲ, ಸಿ ಆಗುತ್ತೆ. ಯಾಕಂದರೆ ಅಪೋಸಿಟ್ ಡೈರೆಕ್ಷನ್, ಇಲ್ಲಿ ಝೀರೋ ಇದ್ದರೆ ಇಲ್ಲಿ ಹಿಂಗೆ ಬರ್ಬೇಕಿದು, ಈ ಥರ ಬರಬೇಕು. ಓಕೆನಾ? ಸೊ ಹಾಗಾದರೆ ಓಹೋ ಒಂದು ನಿಮಿಷ, ಹಾಂ ರೈಟ್, ಇದಕ್ಕೆ ಆನ್ಸರ್ ಯಾವ್ದು ಸರಿ ಆಗುತ್ತಪ್ಪ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಗೊತ್ತಾಯ್ತು ನಮಗೆ ಯಾವುದಪ್ಪ ಅಂತ ಹೇಳಿದರೆ C option is the right answer. Okay ನಮ್ಮ ಕಡೆ. ಸೊ ಯಾವ ರೀತಿ ಅಂತ ನೋಡಿದ್ರಲ್ಲ. ಸೊ ಅದೇ ರೀತಿಯಾಗಿ ಇದಕ್ಕೆ ನೋಡ್ರಿ, ಈ ಬಿ ಉಲ್ಟಾ ಇದೆ, ಅದೇ ರೀತಿಯಾಗಿ ಬಿ ಇ ಇ ಎನ್ ಹೆಂಗೆ ಬರಬೇಕು ಈ ರೀತಿ ಮಾಡಿ, ಈ ರೀತಿ ಇರೋದು ಎಲ್ಲಪ್ಪ ಅಂದರೆ ಎ ಆಪ್ಷನಲ್ಲಿದೆ. ಓಕೆ, ಇಪ್ಪತ್ತೆರಡಕ್ಕೆ A option is right answer. ಹಾಂ, ಇದು ನೋಡ್ರಿ ಗಮನಿಸಿರಿ ಮಕ್ಕಳೇ, ಈ ಒಳಗಡೆ ಒಂದು ಚಿತ್ರ ನಿರ್ಮಾಣ ಆಗ್ತಾಯಿತ್ತು ನಿಮಗೆ, ಹೌದಾ? ಕಾಣಿಸ್ತಾ ಐತಾ ನಿಮಗಿದು? ಇದು ಏನಪ್ಪ ಅಂದರೆ ಷಡ್ ಭುಜ, ಎರಡು ನಾಲ್ಕು ಆರು ಭುಜವನ್ನು ಹೊಂದಿದೆ ಈ ಷಡ್ಭುಜ. ಇಲ್ಲಿ ಗೆರೆ ಎಳೆದಿದ್ದಾರೆ, ಇಲ್ಲಿ ಗೆರೆ ಎಳೆದಿಲ್ಲ. ಇಲ್ಲಿ ಒಳಗಡೆ ಒಂದು ನಿರ್ಮಾಣ ಆಗೈತಿ. ಹಾಂ, ಇದೇನು ಹೇಳ್ರಿ, ತ್ರಿಭುಜ. ಈ ತ್ರಿಭುಜ ಏನಾಗುತ್ತಪ್ಪ ಅಂದರೆ ಜಸ್ಟ್ ಇಲ್ಲಿ ಬಿಡಿಸ್ಬೇಕಷ್ಟೆ, ಅದ್ರ ಒಳಗಡೆ ಗೆರೆಗಳು ಇರೋದಿಲ್ಲ. ಸೊ ಅದಕ್ಕೆ ಆನ್ಸರ್ ಯಾವುದಾಗುತ್ತಪ್ಪ ಅಂತ ಹೇಳಿದರೆ option B is our answer. Okay ನಮ್ಮ ಕಡೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಇದಕ್ಕೆ ಇದಕ್ಕೆ ಏನು ಸಿಮಿಲಾರಿಟಿ ಐತಿ ಅಂತ ಹೇಳಿದರೆ ಎರಡು ಗೆರೆ ಅದಾವು. ಆನಂತರ ಇಲ್ಲಿ ಏನಿದಾವಪ್ಪ ಅಂತ ಹೇಳಿದರೆ ನಾಲ್ಕು ಸರ್ಕಲ್ಸ್ ಇದಾವೆ. ಇದು ದೊಡ್ಡ ಸರ್ಕಲ್ ಒಂದು ಐತಿ ಇಲ್ಲಿ, ಅದರ ಒಳಗಡೆ ನಾಲ್ಕು ನಾಲ್ಕು ಸರಕ್ ಸರ್ಕಲ್ ಇದಾವೆ. ಅದೇ ರೀತಿಯಾಗಿ ಇಲ್ಲಿ ದೊಡ್ಡ ಚೌಕ ಐತಿ, ಇದರಲ್ಲಿ ಒಂದು ದೊಡ್ಡ ಚೌಕ ಇದೆ. ಒಳಗಡೆ ಏನಾಗಬೇಕು ಅಂತ ಹೇಳಿದರೆ, ಸಾರಿ ಹಾಂ ಒಳಗಡೆ ಏನಾಗಬೇಕು ಅಂತ ಹೇಳಿದರೆ ಇಲ್ಲೂ ಕೂಡ ಚೌಕಗಳು ಬರ್ಬೇಕು ನೋಡ್ರಿ. ಮತ್ತೆ ಅಪ್ಪಿತಪ್ಪಿ ನೀವು ಏನಾದ್ರು ಅಕಸ್ಮಾತ್ ಆಪ್ಷನ್ ಡಿ ಅಂತೇಳಿ ನೀವು ಟಿಕ್ ಮಾಡಿಬಿಟ್ರೆ ಇದು ರಾಂಗ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಕೇವಲ ಶೇಡ್ ಮಾಡಿಲ್ಲ ಇವರು, ಜಸ್ಟ್ ಹಿಂಗೆ ಸೊನ್ನೆಗಳನ್ನು ಮಾತ್ರ ಬರೆದಿದ್ದಾರೆ. ಹಂಗೆ ನಾವಿಲ್ಲಿ ಏನು ಮಾಡ್ಬೇಕಂತ ಹೇಳಿದರೆ ಚೌಕಗಳನ್ನು ಮಾಟ ಮಾತ್ರ ತುಂಬಬೇಕು. ಇಲ್ಲಿ ನಾಲ್ಕು ಚೌಕಗಳನ್ನು ತುಂಬ್ತಾ ಹೋಗ್ಬೇಕು, ನಾಲ್ಕು ಚೌಕ ನಾಲ್ಕು ಚೌಕ, ಇಲ್ಲಿ ನಾಲ್ಕು ಚೌಕ, ಅಂದರೆ ನಾಲ್ಕು ಭಾಗದಲ್ಲೂ ನಾಲ್ಕು ಚೌಕ ತುಂಬಬೇಕಂಥದ್ದು ಯಾವುದೈತಪ್ಪ ಅಂದರೆ ಆಪ್ಷನ್ ಸಿ ಆಗುತ್ತೆ. ಸ್ವಲ್ಪ ಗಮನ ಇಟ್ಟು ನೋಡಿ, ಅಕಸ್ಮಾತ್ ನೀವೇನಾದ್ರು ಡಿ ಅಂತ ಆಪ್ಷನ್ ಹಾಕಿದರೆ ಅದು ರಾಂಗ್ ಆಗುತ್ತೆ.
ಓಕೆ ಮಕ್ಕಳೇ, ಸೊ ಹಾಗಾದರೆ ನೆಕ್ಸ್ಟ್ ನೋಡೋಣ. ಹಾಂ ಮಕ್ಕಳೇ, ನೆಕ್ಸ್ಟ್ ಭಾಳ ಈಸಿ ಅಷ್ಟ ಅಂತ ಬಂತ. ಇದು ಯಾವುದಂತ ಈ ಭಾಗನೂ ಕೂಡ ಭಾಳಷ್ಟು ನಿಮಗೆ ಈಸಿಯಾಗಿದೆ, ಅಂದರೆ ಸುಲಭವಾಗಿ ಸಹಿತ ಈ ಒಂದು ಭಾಗವನ್ನು ನೀವು ಬಿಡಿಸ್ಬೋದು. ಏನಪ್ಪ ಅಂತ ಭಾಗ ಅಂತ ಹೇಳಿದರೆ ಇದು ಓಕೆ. ಸೊ ಇದು ಏನಪ್ಪ ಅಂದರೆ ಹುದುಗಿರುವ ಆಕೃತಿ. ಹುದುಗಿರುವ ಆಕೃತಿ ಅಂತ ಹೇಳಿದರೆ ಈ ಒಂದು ಚಿತ್ರ ಯಾವ ಚಿತ್ರ ಅಂತ ಹೇಳಿದರೆ ಇಲ್ಲೈತಲ್ಲ, ಈ ಚಿತ್ರ ಎಲ್ಲಿದೆ ಅಂತ ಹುಡುಕ್ಬೇಕು. ಯಾವ ಚಿತ್ರದಲ್ಲಿದೆ? ಇವು ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಒಂದು ಆಪ್ಷನಲ್ಲಿ ಇರುತ್ತದು. ಎಲ್ಲಿರುತ್ತಪ್ಪ ಅಂತ ಹೇಳಿದರೆ ನೋಡ್ರಿ, ಹಾಂ ಇಲ್ಲಿದೆ ನೋಡ್ರಿ, ಎಲ್ಲಿದೆ ಒಂದು ಸ್ವಲ್ಪ ಗಮನ ಇಟ್ಟು ನೋಡ್ಬೇಕು. ಓಕೆನಾ ಮಕ್ಕಳೇ? ಸೊ ಹಾಗಾದರೆ ಎಲ್ಲಿದೆ ಅಂತ ಹೇಳಿದರೆ ಎ ಆಪ್ಷನ್ನಲ್ಲಿದೆ. ಓಕೆನಾ? ಸೊ ಅದೇ ರೀತಿಯಾಗಿ ಭಾಳಷ್ಟು ಈಸಿಯಾಗಿ ಹುಡುಕ್ಬೋದು ನೀವು. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಿ ಆಪ್ಷನಲ್ಲಿ ಈ ಚಿತ್ರ ಎಲ್ಲೈತೆ ನೋಡ್ರಿ, ಈ ಚಿತ್ರ ಎಲ್ಲಿದೆ ಸ್ವಲ್ಪ ಗಮನಿಸಿದರೆ ನೋಡ್ರಿ, ಇಲ್ಲಿದೆ, ಬಿ ಆಪ್ಷನಲ್ಲಿದೆ ನೋಡ್ರಿ ಇದು. ಓಕೆನಾ ಮಕ್ಕಳೇ? ಸೊ ಈ ಚಿತ್ರ ಎಲ್ಲಿದೆ ಅಂತ ಹೇಳಿದರೆ ಬಿ ಆಪ್ಷನ್ ಇದೆ, ಅದಕ್ಕೋಸ್ಕರ B option is our right answer. ಇದಂತೂ ಭಾಳಷ್ಟು ಸುಲಭ ಇದೆ, ಹೌದು ಹೌದಾ? ಈ ರೀತಿಯಂಥ ಚಿತ್ರ ಇಲ್ಲೇ ಇರುತ್ತೆ ಇದು. ಇಪ್ಪತ್ತೇಳಕ್ಕೆ A option is our right answer. ಅದೇ ರೀತಿಯಾಗಿ ಈ ವಿ ಆಕಾರದ ಚಿತ್ರ ಎಲ್ಲಿದೆ, ಎಲ್ಲಿ ಯಾವುದಪ್ಪ ಅಂತಂದರೆ ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ವಿ ಆಕಾರದ ಚಿತ್ರ ಎ ಆಪ್ಷನ್ನಲ್ಲಿದೆ. ಓಕೆನಾ? ಸೊ ಇದಕ್ಕೋಸ್ಕರ A option is our right answer ಇಪ್ಪತ್ತೆಂಟಕ್ಕೆ. Okay ಮಕ್ಕಳೇ, ಸೊ ಹಾಗಾದರೆ ಈಗ ನೆಕ್ಸ್ಟ್ ಎಂಟನೇ ಭಾಗಕ್ಕೆ ಬಂದ್ವಿ ನಾವು. ಎಂಟನೇ ಭಾಗಕ್ಕೆ ಅಂದರೆ ಮಾದರಿಯನ್ನು ಪೂರ್ಣಗೊಳಿಸಿರಿ. ಒಂದು ಪಾರ್ಟ್ ಇರುತ್ತೆ ಅಂತ ತಿಳ್ಕೊಳ್ರಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಪಾರ್ಟ್ ಇದೆ, ಇದು ಇದು ಗ್ಯಾಪ್ ಮಾಡಿದಾರಲ್ಲ ಅವರು, ಈ ಪಾರ್ಟನ್ನು ಏನು ಮಾಡ್ಬೇಕು ನೀವು, ಏನು ಮಾಡ್ಬೇಕು ಪೂರ್ಣ. ಇಂಥ ಚಿತ್ರ ಎಲ್ಲೈತೆ ನೋಡಿ ಹುಡುಕ್ರಿ. ಹಾಂ, ಎಕ್ಸಾಕ್ಟ್ಲಿ ಹೊಂತಾ ಇದೆ ನೋಡಿ, ಹೌದಾ? ಸಿ ಆಪ್ಷನಲ್ಲಿ ಎಕ್ಸಾಕ್ಟಾಗಿ ಹೊಂತಾ ಇದೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಯಾವ್ದು ಹೇಳ್ರಿ? ಎಸ್, ವೆರಿ ಗುಡ್. ಯಾವುದಪ್ಪ ಅಂತ ಹೇಳಿದರೆ C option is our right option, right answer ಆಗಿರುತ್ತೆ ಮಕ್ಕಳೇ. ಓಕೆನಾ? ಓಕೆ ಮಕ್ಕಳೇ, ಹಾಗಾದರೆ ಈಗ ಮೂವತ್ತನೇ ಪ್ರಶ್ನೆಗೆ ಉತ್ತರ ನೋಡೋಣ. ಸೊ ಮೂವತ್ತನೇ ಪ್ರಶ್ನೆಯನ್ನು ನೋಡ್ರಿ, ಇದು ಕೂಡ ಅದೇ ರೀತಿಯಾಗಿ ಬಿಡಿಸ್ಕೊಳ್ಳೋಣ ಫಸ್ಟು. ಸೊ ಈ ರೀತಿಯಾಗಿ ಬಿಡಿಸ್ಕೊಂಡು ನಾವು ಈ ಒಂದು ಚಿತ್ರವನ್ನು ಕಂಪ್ಲೀಟ್ ಮಾಡಿದ್ವಿ, ಈ ಸ್ಕ್ವೇರನ್ನು ಕಂಪ್ಲೀಟ್ ಮಾಡಿದ್ವಿ ನಾವು. ಈ ಸ್ಕ್ವೇರ್ ಇಂಥದ್ದೇ ಚಿತ್ರ ಎಲ್ಲೈತೆ ನೋಡಿ ಹುಡುಕ್ರಿ. ಹಾಗಾದರೆ ಇಂತಹದ್ದೇ ಚಿತ್ರ ನಿಮ್ಗೆ ಏನಾದ್ರು ಕಾಣಿಸ್ತಾ ಇದೆ ನೋಡ್ರಿ, ಒಂದು ನಿಮಿಷ. ಓಕೆ ಮಕ್ಕಳೇ, ಸೊ ಇದಕ್ಕೆ ಯಾವ್ದು ಹೊಂದುತ್ತೆ ನೋಡ್ರಿ? ಬಿ ಹೊಂದೋದಿಲ್ಲ, ಸೊ ಡಿ ಹೊಂದುತ್ತೆ ನೋಡ್ರಿ. ಇದಕ್ಕೆ ಎಕ್ಸಾಕ್ಟಾಗಿ ಯಾವ್ದು ಹೊಂದುತ್ತಪ್ಪ ಅಂತ ಹೇಳಿದರೆ ಡಿ ಹೊಂದುತ್ತೆ ಮಕ್ಕಳೇ. ಸೊ ಹಾಗಾದರೆ ನಮಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ D option is our right answer. ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಡಿ ಉತ್ತರ ನಮ್ಮ ಸರಿಯಾದ ಉತ್ತರವಾಗಿದೆ. ಒಂದು ನಿಮಿಷ. ಓಕೆ, ಸೊ ನಮಗೆ ಸರಿಯಾದ ಉತ್ತರ D option is the right option ಆಗಿರುತ್ತೆ ಮಕ್ಕಳೇ. ಓಕೆನಾ? ಸಾರಿ, ಓಕೆ.
ಅದೇ ರೀತಿಯಾಗಿ ಇದನ್ನು ಕೂಡ ಸೇಮ್ ಆ್ಯಸ್ it is ಅಂಥದ್ದೇ ಕ್ವಶನ್ ಇದು ನೋಡ್ರಿ. ಇದನ್ನು ಆ್ಯಡ್ ಮಾಡಿರಿ, ಇದನ್ನು ಈ ರೀತಿಯಾಗಿ ಕೂಡಿಬಿಡ್ರಿ. ಈ ರೀತಿಯಾಗಿರೋದು ಯಾವುದಪ್ಪ ಚಿತ್ರ ಅಂತ ಹೇಳಿದರೆ ಎ ಆಪ್ಷನಲ್ಲಿ ಇದೆ ಮಕ್ಕಳೇ, ಹೌದಾ? ಅದೇ ರೀತಿಯಾಗಿ ಇದು ಕೂಡ ಸೇಮ್ ಅಂಥದ್ದೇ ಕ್ವಶನ್ ಈ ರೀತಿಯಾಗಿ ಎಲ್ಲೈತಪ್ಪ ಅಂತ ಹೇಳಿದರೆ ಬಿ ಆಪ್ಷನ್ ಇದೆ ಮಕ್ಕಳೇ, ಓಕೆನಾ? ಸೊ ಹಾಗಾದರೆ ಇಲ್ಲಿಗೆ ಮೂವತ್ತೆರಡು ಪ್ರಶ್ನೆಗಳನ್ನು ಮುಗಿಸಿದ್ದೀವಿ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದರೆ ಪೇಪರ್ ಕಟಿಂಗ್ಸ್, ಮಡಚುವ ಮತ್ತು ಬಿಚ್ಚುವ ಹಾಳೆಗಳು. ಸೊ ಈ ರೀತಿಯಾಗಿ ಮಡಚಿದ್ದಾರೆ ಇವನ್ನ. ಮೊದಲಿಗೆ ಹಿಂಗೆ ಮಡಚಿದ್ದಾರೆ, ಆನಂತರ ಹಿಂಗೆ ಮಡಚಿದ್ದಾರೆ. ಸೊ ನಾವು ಇದನ್ನು ಓಪನ್ ಮಾಡಬೇಕು. ಈ ರೀತಿಯಾಗಿ ಓಪನ್ ಮಾಡೋಣ ನೋಡ್ರಿ. ಈಗ ಈ ರೀತಿಯಾಗಿ ಓಪನ್ ಆಗ್ತದೆ, ಹೌದಾ? ಈ ರೀತಿಯಾಗಿ ಓಪನ್ ಆಯಿತು ಅಂದರೆ ಒಂದು ನಿಮಿಷ, ಓಕೆ, ಈ ರೀತಿಯಾಗಿ ಐತೆ, ಹೌದಾ? ಈ ರೀತಿಯಾಗಿ ಓಪನ್ ಆಯ್ತು ಮಕ್ಕಳೇ. ಸೊ ಇಲ್ಲಿ ನೇ ಮೇಲ್ಗಡೆ ಮೂರು ಈ ರೀತಿಯಾದಂಥ ಗ ಇದದಪ್ಪ ಅಂತ ಹೇಳಿದ್ರೆ ಏನದು, ಮೇಲ್ಗಡೆ ಮೂರು ಗೊ ಸೊನ್ನೆಗಳಿದಾವೆ ಅಂತ ಹೇಳಿದರೆ ಕೆಳಗಡೆ ಮೂರು ಸೊನ್ನೆ ಬರ್ತವೆ. ಇಲ್ಲೂ ಕೂಡ ಮೂರು ಸೊನ್ನೆಗಳು, ಇಲ್ಲೂ ಕೂಡ ಮೂರು ಸೊನ್ನೆಗಳು. ಈ ರೀತಿಯಾದಂಥ ಚಿತ್ರ ಎಲ್ಲೈತೆ ನೋಡ್ರಿ, ಸುತ್ತಲೂ ಸೊನ್ನೆಗಳು ಬರ್ತವೆ. ಯಾವುದಪ್ಪ ಅಂದರೆ ಬಿ ಆಪ್ಷನ್, ಓಕೆನಾ? ಅದೇ ರೀತಿಯಾಗಿ ಮತ್ತೆ ಈ ಚಿತ್ರವನ್ನು ನೋಡ್ರಿ, ಇದನ್ನು ಈ ರೀತಿಯಾಗಿ ಬಿಡಿಸ್ತೀವಿ ನಾವು ಮತ್ತೆ ಕೆಳಗಡೆ. ಇದು ಹೀಗಾಯಿತು, ಹೌದಾ? ಮತ್ತೆ ಇದನ್ನು ಹಿಂಗೆ ಬಿಡಿಸ್ತೀವಿ, ಅವಾಗ ಏನಾಯ್ತು, ಅವಾಗ ಈ ರೀತಿ ಆಯಿತು. ಅದನ್ನು ಮತ್ತೆ ಹಿಂಗೆ ಬಿಡಿಸಿದಾಗ ಪೂರ್ಣವಾಗಿ ಬಿಡಿಸ್ತೀವಿ, ಓಪನ್ ಮಾಡ್ತೀವಿ, ಈ ರೀತಿಯಾಗಿ ಆಯಿತು. ಸೊ ಈ ರೀತಿಯಾಗಿರೋಂಥ ಚಿತ್ರ ಯಾವುದಪ್ಪ ಇಲ್ಲಿ ಅಂತ ಹೇಳಿದರೆ ಎ ಆಪ್ಷನ್, ಓಕೆ ಮಕ್ಕಳೇ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂತ ಹೇಳಿದರೆ ಮೂವತ್ತ್ನಾಲ್ಕಕ್ಕೆ ಎ ಆಪ್ಷನ್ ಆಗುತ್ತೆ. ನೆಕ್ಸ್ಟ್ ಓಕೆ ಮಕ್ಕಳೇ, ಸೊ ಹಾಗಾದರೆ ಈಗ ಮೂವತ್ತೈದನೇ ಪ್ರಶ್ನೆ ನೋಡೋಣ. ಏನಪ್ಪ ಅಂತ ಹೇಳಿದರೆ ಫಸ್ಟ್ ಇದು ಈ ರೀತಿ ಆಗುತ್ತೆ ಬಿಡಿಸ್ಕೊಂಡಾಗ. ನೆಕ್ಸ್ಟು ಇದು ಏನಾಗುತ್ತಪ್ಪ ಅಂತ ಹೇಳಿದರೆ ಈ ರೀತಿ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದರೆ ಇದು ಈ ರೀತಿಯಾಗುತ್ತೆ, ಉದ್ದ ಇದು ಈ ರೀತಿಯಾಗಿ ಬರುತ್ತೆ, ಮತ್ತು ಇಲ್ಲೊಂದು ಈ ರೀತಿಯಾಗಿ ಬರುತ್ತೆ. ಸೊ ಅದಕ್ಕೆ ಹಾಗಾದರೆ ಇದು ಏನಾಗುತ್ತಪ್ಪ ಅಂತ ಹೇಳಿದರೆ ಬಿಚ್ಚುವ ಪ್ರಶ್ನೆ ಬಿಚ್ಚಿದಾಗ ಈ ರೀತಿಯಾದಂಥ ಒಂದು ಚಿತ್ರ ನಿರ್ಮಾಣ ಆಗುತ್ತೆ. ಸೊ ಅದಕ್ಕೆ ಮೂವತ್ತೈದಕ್ಕೆ ಯಾವುದಾಗುತ್ತಪ್ಪ ಅಂತ ಹೇಳಿದರೆ C is our right answer, ಓಕೆನಾ? ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ಮೂವತ್ತಾರು ಮೂವತ್ತಾರು ಏನಾಗುತ್ತೆ ಅಂದರೆ ಇಲ್ಲಿ ಕಟ್ ಮಾಡಿದ್ದಾರೆ ಅವರು, ಹೌದಾ? ಸಾರಿ, ಇಲ್ಲಿ ಕಟ್ ಮಾಡಿದ್ದಾರೆ. ಈ ಇದನ್ನು ಬಿಚ್ಚಿದಾಗ ಏನಾಗುತ್ತದೆ ಅಂತ ಹೇಳಿದರೆ ಮಕ್ಕಳೇ, ಸೊ ಇದು ಬಿಚ್ಚಿದಾಗ ಇಲ್ಲಿ ಇದು ಹೀಗೆ ಇರುತ್ತೆ, ಇದು ಹೀಗೆ ಕಟ್ಟಾಗಿ ಮತ್ತೆ ಹೀಗೆ ಕಟ್ಟಾಗಿರುತ್ತೆ, ಹೌದಾ? ಸೊ ಮತ್ತೆ ಅದೇ ರೀತಿಯಾಗಿ ಮತ್ತೆ ಇದು ಇಲ್ಲಿ ಕಟ್ಟಾಗಿರುತ್ತೆ, ಹಾಂ, ಮತ್ತೆ ಹೀಗೆ ಕಟ್ಟಾಗ್ತದೆ ಇದು. ನೆಕ್ಸ್ಟು ಇದು ಇಲ್ಲಿ ಕಟ್ಟಾಯ್ತಲ್ಲ, ನೆಕ್ಸ್ಟ್ ಈ ರೀತಿಯಾಗಿ ಮತ್ತೆ ಈ ರೀತಿಯಾಗಿ ನಿರ್ಮಾಣ ಆಗುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ನಿರ್ಮಾಣ ಆದಂಥ ಮೂವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದು ಹೇಳ್ರಿ? ಓಕೆ, ಸೊ ಹಾಗಾದರೆ ತರ್ಟಿ ಸಿಕ್ಸ್ತ್ ಕ್ವಶನ್ ಯಾವ್ದು ಸರಿಯಾಗುತ್ತಪ್ಪ ಅಂದರೆ ಸಿ ಆಪ್ಷನ್. ಈ ರೀತಿಯಾಗಿ ನೀವೇನಪ್ಪ ಅಂತಂದರೆ ಬಿಡಿಸ್ಕೋಬೇಕು ಅದನ್ನು, ಚಿತ್ರವನ್ನು ಇಮ್ಯಾಜಿನೇಷನ್ ಮಾಡ್ಕೊಂಡು ಈ ರೀತಿಯಾಗಿ. ನಿಮಗೆ ಯಾವುದೇ ರೀತಿಯಂಥ ಪೇಪರ್ ಕಟ್ಟಿಂಗ್ಸ್ ಅಂತ ಹೇಳಿದರೆ ಪೇಪರ್ನ ಕಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ನಿಮ್ಮ ನವೋದಯ ಪರೀಕ್ಷೆಯಲ್ಲಿ. ಸೊ ನೀವು ಈ ರೀತಿಯಾಗಿ ಚಿತ್ರ ಬಿಡಿಸ್ಕೊಂಡು ಪೇಪರ್ ಕಟ್ಟಿಂಗ್ಸನ್ನು ಭಾಳಷ್ಟು ಹುಷಾರಾಗಿ ಮಾಡಬೇಕು. ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಬಟ್ ಆದರೂ ಸಹಿತ ನೀವು ಕ್ಲಿಯರಾಗಿ ಯಾವ ರೀತಿಯಾಗಿ ಮಾಡೋದಂತೇಳಿ ಪ್ರಾಕ್ಟೀಸ್ ಮಾಡ್ಬೇಕು. ಭಾಳಷ್ಟು ಪೇಪರ್ ಕಟ್ಟಿಂಗ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಭಾಳಷ್ಟು ಸುಲಭವಾಗಿ ನೀವು ಈ ರೀತಿಯಾಗಿ ಬಿಡಿಸ್ಬೋದು. ಓಕೆ ನಮ್ಮ ಮಕ್ಕಳೇ. ಸೊ ಹಾಗಾದರೆ ಈಗ ನೋಡಿರಿ, ಈ ರೀತಿಯಾದಂಥ ಚಿತ್ರ, ಸಮಸ್ಯೆ ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ. ಏನಪ್ಪ ಅಂದರೆ ಕೆಲವೊಂದಿಷ್ಟು ಆಕೃತಿಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಎಷ್ಟಪ್ಪ ಆಕೃತಿ, ಒಂದು ಎರಡು ಮೂರು, ಇವು ಮೂರನ್ನು ಬಳಸಿಕೊಂಡು ಒಂದು ಆಕೃತಿ ಮಾಡಿರಿ. ಯಾವುದಿದು ನೋಡ್ರಿ, ಇದು ಇದು ಆಕೃತಿ ಆಗುತ್ತೆ. ಇಲ್ಲೊಂದು ಇದು ಒಂದನೇ, ಎರಡು, ಎರಡನೇದು ಇಲ್ಲಿದೆ, ಎರಡನೇ ಆಕೃತಿ ಇದು ಇಲ್ಲಿದೆ. ಅದೇ ರೀತಿಯಾಗಿ ಇದು ಮೂರನೇ ಆಕೃತಿ ಆಗಿರ್ಬೋದು, ಇದು ಒಂದನೇ ಆಕೃತಿ, ಉಲ್ಟಾ ಮಾಡಿದಾರೆ ಅಷ್ಟೇ. ಓಕೆ, ಆಪ್ಷನ್ ಯಾವುದಾಗುತ್ತಪ್ಪ ಅಂತ ಹೇಳಿದರೆ A option is the right answer ಆಗಿರುತ್ತೆ ಮಕ್ಕಳೇ. ಓಕೆ, ನಾವು ಅದೇ ರೀತಿಯಾಗಿ ಮೂವತ್ತೆಂಟನೇ ಪ್ರಶ್ನೆ. ಸೊ ಇದಕ್ಕೆ ಏನಪ್ಪ ಆನ್ಸರಪ್ಪ ಅಂತ ಹೇಳಿದರೆ ಇದು ಕೂಡ ಒಂದು ಎರಡು ಮೂರು ನಾಲ್ಕು. ಈ ಒಂದು ಎಲ್ಲಿದೆ ಹೇಳ್ರಿ? ಇಲ್ಲಿ ಐತೆ ನೋಡ್ರಿ, ಇದು ಒಂದು, ಇದು ಎರಡು, ಅದೇ ರೀತಿಯಾಗಿ ಇದು ಮೂರು ಮತ್ತು ಇದು ನಾಲ್ಕು. ಅಂದರೆ option A is the right option ಆಗಿರುತ್ತೆ ಮಕ್ಕಳೇ. ಓಕೆನಾ? ಸೊ ಅದೇ ರೀತಿಯಾಗಿ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದು ಹೇಳ್ರಿ? ಮೂವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು ಎರಡು, ಇದು ಮೂರು, ಇದು ಒಂದಾಗಿರುತ್ತೆ. ನೆಕ್ಸ್ಟ್ ಇದು ಎರಡಾಗಿರ್ತೈತಿ, ಇದು ಮೂರಾಗಿರುತ್ತೆ. ಓಕೆನಾ? ಸೊ ಹಾಗಾದರೆ ಇದು ಮೂರನೇ ಆಪ್ಷನ್ ಯಾವುದಪ್ಪ ಅಂತ ಹೇಳಿದರೆ ಬಿ ಆಪ್ಷನ್. ಅದೇ ರೀತಿಯಾಗಿ ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ನೋಡಿರಿ ಎ ಆಪ್ಷನ್ ಆಗಿರುತ್ತೆ. ಇದು ಒಂದು ಎರಡು ಮೂರು ನಾಲ್ಕು ಐದು. ಇದೇ ರೀತಿಯಾಗಿ ಇಲ್ಲಿ ಒಂದನೇ ಪಾರ್ಟ್ ಇದಾಗುತ್ತೆ, ಎರಡನೇ ಪಾರ್ಟ್ ಇದು, ಮೂರನೇ ಪಾರ್ಟ್ ಇದು, ನಾಲ್ಕನೇ ಪಾರ್ಟ್ ಇದು, ಐದನೇ ಪಾರ್ಟ್ ಇದು. ಓಕೆ ನಮ್ಮ ಮಕ್ಕಳೇ. ಸೊ ಈ ರೀತಿಯಾಗಿ ನಾವೇನಪ್ಪ ಅಂದರೆ ನಲವತ್ತು ಪ್ರಶ್ನೆಗಳಿಗೆ ಈ ಒಂದು ಮೆಂಟಲ್ ಎಬಿಲಿಟಿ ಪಾರ್ಟ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಹಾಂ ಮಕ್ಕಳೇ, ಇಲ್ಲಿವರೆಗೂ ನಾವೇನಪ್ಪ ಅಂತ ಹೇಳಿದರೆ ಅಪ್ ಟು ಇಲ್ಲಿವರೆಗೂ ನಾವು ನಲವತ್ತು ಪ್ರಶ್ನೆಗಳಿಗೆ ಮಾ ಮೆಂಟಲ್ ಎಬಿಲಿಟಿಯಲ್ಲಿ ಬರುವಂಥ ನಲವತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೇವೆ. ಸೊ ಈ ಒಂದು ಪಾರ್ಟ್ನಲ್ಲಿ. ಸೊ ಮುಂದಿನ ಭಾಗದಲ್ಲಿ ನಾವೇನಪ್ಪ ಅಂತ ಹೇಳಿದರೆ ಮ್ಯಾಥ್ಸ್, ಮುಂದಿನ ಭಾಗದಲ್ಲಿ ಮ್ಯಾಥ್ಸ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಈ ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂಥ ನಲವತ್ತು ಪ್ರಶ್ನೆಗಳಿಗೆ ಈ ಒಂದು ಪಾರ್ಟ್ ಒನ್ನಲ್ಲಿ ನಾವು ಉತ್ತರಗಳನ್ನು ನೋಡಿದ್ದೀವಿ. ಸೊ ಅದೇ ರೀತಿಯಾಗಿ ಪಾರ್ಟ್ ಟೂನಲ್ಲಿ ನಾವು ಮ್ಯಾಥ್ಸ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದೆ ಮತ್ತೆ ಮುಂದಿನ ಭಾಗದಲ್ಲಿ ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯ ಮ್ಯಾಥ್ಸ್ ಪಾರ್ಟ್ನ ಪಾರ್ಟ್ ಟೂನಲ್ಲಿ ನೋಡೋಣ. ಸೊ ಯಾರೆಲ್ಲ ಹೊಸದಾಗಿ ಈ ಒಂದು Vyasa School Navodaya Coaching Center Kammaragatte ಈ ಒಂದು ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಎಲ್ಲ ಮಕ್ಕಳು ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮಕ್ಕ ಅದೇ ರೀತಿಯಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಮಕ್ಕಳೇ. ಇದರಿಂದಾಗಿ ನಾವು ಕಳಿಸುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಆದಷ್ಟು ಬೇಗನೆ ಪಡ್ಕೊಳ್ತೀರಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಇಲ್ಲಿವರೆಗೂ ಇದ್ದದಕ್ಕೆ ಎಲ್ಲರೂ ಕೂಡ ಧನ್ಯವಾದಗಳು. ಮತ್ತು.